Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ತೊಂಡೆಕಾಯ್ದೊಂದು ರೋಸ್ಟ್ ಮಾಡಿ ತೋರಿಸ್ತೇನೆ. ಸ್ವಲ್ಪ ವೆರೈಟಿಯಾಗಿ ಇರುತ್ತೆ. ಇದನ್ನೊಂದು ನಾಲ್ಕು ಹೋಳು ಮಾಡಿ ತೊಳ್ಕೊಂಡು ಲಾಕ್ ಮಾಡಿ ನಾಲ್ಕು ಹೋಳು ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ನಾಲ್ಕು ಹೋಳು ಮಾಡ್ಕೊಂಡು ಬಂದೆ. ಈಗ ಫಸ್ಟಿಗೆ ನಾವು ಒಂದು ಒಲೆ ಮೇಲೆ ಬಾಣಲೆ ಇಟ್ಕೊಂಬ, ಬಾಣಲೆ ಒಲೆ ಮೇಲೆ ಇಟ್ಕೊಂಡಿದ್ದೆ. ಈಗ ಫಸ್ಟಿಗೆ ನಾವು ಇದಕ್ಕೆ ಒಂದು ಎರಡು ಟೇಬಲ್ ಟೇಬಲ್ ಚಮಚ ಫಸ್ಟ್ ಕಡಲೆಬೇಳೆ ಹಾಕ್ಕೊಂಡಿದ್ದೆ. ಒಂದು ಟೇಬಲ್ ಚಮಚ ಉದ್ದಿನಬೇಳೆ. ಇದನ್ನೊಂಚೂರು ಹುರ್ಕೊಂಬ ಫ್ರೆಂಡ್ಸ್. ಫಸ್ಟಿಗೆ ಚಮಚ ಫಸ್ಟ್ ಎಳ್ಳು ಹಾಕೊಂಡಿದ್ದೆ. ನೋಡಿ, ಒಂದು ಟೀ ಚಮಚ ಕೊತ್ತಂಬರಿ, ಒಂದು ಅರ್ಧ ಟೀ ಚಮಚ ಜೀರಿಗೆ. ಇದಿಷ್ಟನ್ನು ಒಳ್ಳೆ ಡ್ರೈ ರೋಸ್ಟ್ ನಿಮಗೆಲ್ಲ ಒಟ್ಟಿಗೆ ಮಾಡೋಕ್ಕಾಗದಿದ್ರೆ ಬೇರೆ ಬೇರೆ ಸಹ ಮಾಡಿ ಇಟ್ಕೊಳ್ಳಕ್ಕೆ ಫ್ರೆಂಡ್ಸ್. ಅಥವಾ ಕಡಲೆಬೇಳೆ ಉದ್ದಿನಬೇಳೆ ಒಂಚೂರು ರೋಸ್ಟ್ ಆದ ಕೂಡಲೇ ಲಾಸ್ಟ್ ಕೊತ್ತಂಬರಿ ಜೀರಿಗೆ ಎಳ್ಳು ಹಾಕೊಂಡ್ರೆ ಸರಿ. ಅದನ್ನು ಕೆಳಗೆ ಇಟ್ಕೊಂಬ, ಮಿಕ್ಸಿಗೆ ಹಾಕಂತೆ. ಇದಕ್ಕೆ ಒಂದು ಐದಾರು ಬೆಳ್ಳುಳ್ಳಿ, ಒಂಚೂರು ಅರಿಶಿನ, ಒಂದು ನಾಲ್ಕೈದು ಖಾರಕ್ಕೆ ತಕ್ಕ ಮೆಣಸು, ರುಚಿ ತಕ್ಕಷ್ಟು ಉಪ್ಪು. ಇದನ್ನೀಗ ಹುಳಿ ಮಾಡ್ಕೊಂಡು ಬತ್ತೆ. ನೋಡಿ ಫ್ರೆಂಡ್ಸ್, ಒಂದು ಬೇಕಾದಷ್ಟು ನಮ್ಗೆ ಫ್ರೈ ಪ ತೊಂಡೆಕಾಯಿ ಫ್ರೈ ಅಷ್ಟು ಎಣ್ಣೆ ಎಣ್ಣೆ ಹಾಕೊಂಬ. ಎಣ್ಣೆ ಬಿಸಿ ಆದ ಕೂಡಲೇ ಈ ತೊಂಡೆಕಾಯಿ ಹಾಕೊಂಡ್ಬಿಡುವ. ಹೀಗೆ ಆಗಾಗ್ಗೆ ಫ್ರೈ ಮಾಡ್ತಾ ಹದ ಬೆಂಕಿಯಲ್ಲಿ ಫ್ರೈ ಮಾಡ್ತಾ ಇರುವ. ಆಗಾಗ ಫ್ರೈ ಮಾಡ್ತಾ ಹೀಗೆ ಮುಚ್ಚಿ ಇಟ್ಕೊಂಡು ಬಿಡುವ. ತೊಂಡೆಕಾಯಿ ರೋಸ್ಟ್ ಆಗಿದೆ. ಈಗ ನಾವು ಮಾಡಿದ ಹುಡಿನ ಹಾಕೊಂಡು ಬಿಡುವ. ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಹೈ ಕ್ಲಾಸ್ ಪಲ್ಯ ರೆಡಿ ನಮ್ಮದು. ನೋಡಿ, ಚೂರು ಕೊತ್ತಂಬರಿ ಸೊಪ್ಪು ಕತ್ತರಿಸಿದ ಹಾಕಂತ ಇದ್ದೆ. ಪಲ್ಯ ಆಗಿದೆ. ಇದನ್ನೊಂದು ಪ್ಲೇಟಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಸ್ಪೆಷಲ್ ತೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಹೈ ಕ್ಲಾಸ್ ಅಂದರೆ ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಯಾವಾಗಲೂ ಒಂದೇ ಥರ ಪ ಥರ ಪಲ್ಯ ತಿಂದು ಬೋರ್ ಆದರೆ ಇಂಥದ್ದೊಂದು ಸ್ಪೆಷಲ್ ಬ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡೋಕ್ಕೆ ಭಾರಿ ಲೈಕ್ ಆಯ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.